ನಾವು ಬಂದಿದ್ದ, ನೀವು ಬಂದಿದ್ರಿ.
ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ, ಟೈಮ್ 6 ಗಂಟೆ ಆಗಿದೆ. ನಂದು ಸ್ನಾನ ಎಲ್ಲ ಆಯಿತು, ಪೂಜೆ ಮಾಡಬೇಕು. ಹೊರಗಡೆ ಸ್ವಲ್ಪ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇದೆ. ರಂಗೋಲಿ ಹಾಕಿದ್ರೂ ಇರೋದಿಲ್ಲ, ಹಾಗೆ ಹೊರಟೋಗುತ್ತೆ ರಂಗೋಲಿ. ನಮ್ಮ ಮನೆ ಹತ್ರ ಕೋತಿಗಳಂತೂ ಸಿಕ್ಕಾಪಟ್ಟೆ ಇದ್ದಾವೆ. ಸುಮಾರು ಒಂದು 10ರಿಂದ 15ದಷ್ಟು ಕೋತಿಗಳೇ ಇದ್ದಾವೆ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ, ಮಾಮೂಲಿ ಹೂವಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿಗೆ ಲಾಸ್ಟು, ಇನ್ನು ನೆಕ್ಸ್ಟು ನಾವು ಕಳಸ ಮಾಡ್ಕೋಬೋದು. ಸೊ ಇವತ್ತಿಗೆ ನಮ್ಮ ಅತ್ತೆ ಸತ್ತು ಕೂಡ 1 ವರ್ಷ. ಇಲ್ಲಿ 1 ವರ್ಷದ ತಿಥಿ ಎಲ್ಲ ಏನೋ ಮಾಡೋದಿಲ್ಲ, ತಿಂಗಳು ತಿಥಿ ಮಾಡಿರ್ತಾರೆ ಅದೇ ಅಂತೆ. ಹಾಗಾಗಿ ಜಸ್ಟು ಫೋಟೋ ಪೂಜೆ ಮಾಡುವಂಥದ್ದು, ಮುತ್ತೈದೆ ಪೂಜೆ ಮಾಡಬೇಕು, ಅದು ನೆಕ್ಸ್ಟ್ ವಾರ ಮಾಡ್ತಾರೆ. ಇನ್ನು ತಿಂಡಿಗೆ ಅಂತ ಹೇಳ್ಬಿಟ್ಟು ಪುದೀನ ಸೊಪ್ಪು ಜಾಸ್ತಿ ಇತ್ತು, ಅದನ್ನೇ ಕಿತ್ಕೊಂಡು ಮಾಮೂಲಿ ನಾವು ಟೊಮೊಟೊ ಬಾತೆಲ್ಲ ಮಾಡ್ತೀವಲ್ಲ ಹಾಗೆಯೇ ಪುದೀನ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಆಡಿಸ್ಬಿಟ್ಟು ಒಗ್ಗರಣೆಯಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಮಾಡೋ ಅಂಥದ್ದು. ಇಷ್ಟೊಂದಿದೆ ನೋಡಿ. ಇವಾಗ ಮಳೆ ಬೇರೆ ಬರ್ತಾ ಇರೋದ್ರಿಂದ ಸೊಪ್ಪೆಲ್ಲ ಚೆನ್ನಾಗಾಗಿದೆ. ಇನ್ನು ಕೆಲವರು ನಾನು ಶಾರ್ಟು ಸ್ಲೀವ್ಲೆಸ್ ಡ್ರೆಸ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅಂತ ಕೇಳ್ತಾಯಿದ್ರು. ಅವರಿಗೆ ನಾನು ಹೇಳ್ತೀನಿ, ಇದೆಲ್ಲ ನಾನು ಹಾಕೋಬೇಕು ಅಂತ ಹಾಕೋ ಅಂತಲ್ಲ, ಇದೆಲ್ಲ ಸುಮಾರು ಒಂದು 8-9 ವರ್ಷಗಳ ಹಿಂದಿನ ಡ್ರೆಸ್ಗಳಿದು. ಆವಾಗ ಜಸ್ಟ್ ಹೊರಗಡೆ ಎಲ್ಲರೂ ಹೋದರೆ ಮಾತ್ರ ಹಾಕ್ತಿದ್ದಂಥದ್ದು. ತೋಳೆಲ್ಲ ಹರಿದೋಗಿದೆ. ಏನೋ ಹರಿದೋಗಿರೋ ತೋಳಿಗೆ ಮತ್ತೆ ನಾನು ಎಕ್ಸ್ಟ್ರಾ ಪೀಸ್ ಎಲ್ಲ ತೊಗೊಂಡು ಅದನ್ನು ಸ್ಟಿಚ್ ಮಾಡಿ ಹಾಕ್ಸೋ ಅಂಥದ್ದು ಇನ್ನೂ ಡಬಲ್ ಕೆಲಸ. ಹಾಗಾಗಿ ಮನೆಯಲ್ಲೇ ಅಲ್ವಾ ಇರೋದು, ಹಾಗಾಗಿ ನಾನು ಈ ಥರ ಡ್ರೆಸ್ಗಳನ್ನ ಕೆಲವೊಂದಿದೆ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ನಾನು ಹೊರಗಡೆ ಎಲ್ಲ ಈ ಥರ ಹಾಕೋದಿಲ್ಲ. ಇನ್ನು ನನಗೆ ಹುಷಾರಿಲ್ಲದೆ ಇದ್ದಾಗ ಕೂಡ ಅಷ್ಟೇ, ನೈಟಿಗಳನ್ನ ಹತ್ರ ಒಂದು 6ರಿಂದ 7 ಇರಬೇಕು ಅಷ್ಟೇ. ಇನ್ನು ಡೈಲಿ ಎಲ್ಲ ನಾನು ಇವಾಗ ಸ್ನಾನ ಎಲ್ಲ ಮಾಡೋದ್ರಿಂದ ಮುಂಚೆನೂ ಮಾಡ್ತಾಯಿದ್ದೆ, ಬಟ್ ಆಪ್ರೇಷನ್ ಆದಾಗ ಕೆಲವೊಂದು ಟೈಮಲ್ಲಿ ಮಾತ್ರ ಡೈಲಿ ಸ್ನಾನ ಮಾಡ್ತಾ ಇರಲಿಲ್ಲ, ಯಾಕಂದರೆ ನೀರು ಜಾಸ್ತಿ ಬೀಳುತ್ತೆ ಗಾಯಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಆವಾಗ ಲಾಂಗ್ ಟಾಪ್ನ ಯೂಸ್ ಮಾಡ್ತಾಯಿದ್ದೆ. ಅಂದರೆ ಅದಕ್ಕೆಲ್ಲ ಸ್ಕರ್ಟ್ ಹಾಕುವಂಥದ್ದಾಗಲಿ ಪ್ಯಾಂಟ್ ಹಾಕುವಂಥದ್ದಾಗಲಿ ನನಗೆ ಕಂಫರ್ಟಬಲ್ ಇರಲಿಲ್ಲ, ಹಾಗಾಗಿ ನಾನು ಯೂಸ್ ಮಾಡ್ತಾ ಇರಲಿಲ್ಲ ಅಷ್ಟೇ. ನನ್ನ ಪ್ರಕಾರ ಹೇಳಬೇಕಂದ್ರೆ ಮೈ ಮುಚ್ಚುವಂಥದ್ದು ಯಾವ ಬಟ್ಟೆ ಹಾಕ್ಕೊಂಡ್ರೂ ಓಕೆ, ನಮಗೆ ಕಂಫರ್ಟಬಲ್ ಆಗಿರಬೇಕು. ಸೊ ನಾನು ನೈಟ್ ಡ್ರೆಸ್ ಇರ್ಬೋದು, ಈ ಥರ ಲಾಂಗ್ ಕುರ್ತಾ ಇರ್ಬೋದು, ಲಾಂಗ್ ಮಿಡಿ ಇರ್ಬೋದು, ಎಲ್ಲ ಥರನೂ ಯೂಸ್ ಮಾಡ್ತೀನಿ. ಸೊ ನನಗೆ ಕಂಫರ್ಟ್ ಅಂತ ಅನ್ಸಿದ್ರೆ ತೀರಾ ಓಪ್ಲೆಸ್ ಆಗೆಲ್ಲ ನಾನು ಹಾಕೋದಕ್ಕೆ ಹೋಗಲ್ಲ ಡ್ರೆಸ್ಗಳನ್ನ. ಇನ್ನು ತಿಂಡಿ ಮಾಡ್ತಾ ಮಾಡ್ತಾನೆ ಈ ಕಡೆ ಕಿಚನೆಲ್ಲನೂ ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲಿಂದ ಮತ್ತೆ ಕ್ಲೀನಿಂಗ್ ಇಟ್ಕೊಳ್ಳೋದಿಲ್ಲ. ಈ ರೀತಿ ಪ್ಲಾಸ್ಟಿಕ್ ಕವರ್ಸ್ಗೆಲ್ಲ ಹಾಕ್ಬಿಟ್ಟು ಆಚೆಗೆ ಹಾಕುವಂಥದ್ದು.
ಸೊ ಪುದೀನ ಪಲಾವ್ ಜೊತೆ ತರಕಾರಿ ಆಗಲಿ ಸೋಯಾಬೀನ್ಸ್ ಆಗಲಿ ಹಾಕಬಾರ್ದು. ಒಂದು ಹಾಕಿದ್ರೆ ಒಂಥರ ಫ್ಲೇವರೇ ಚೆನ್ನಾಗಿ ಆಗೋದಿಲ್ಲ. ಬರೀ ಇದನ್ನೇ ಮಾಡಿದ್ರೆ ಚೆನ್ನಾಗಾಗುತ್ತೆ. ಮತ್ತು ಬಿಸಿನಲ್ಲಿ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ. ಆರೋದ್ರೆಲ್ಲ ಅಷ್ಟು ಚೆನ್ನಾಗಾಗೋದಿಲ್ಲ. ನಾನೆಲ್ಲೋ ತಿಂಗ್ಳಿಗೆ ಒಂದು ಸಲ ಒನ್ ಟೈಮ್ ಈ ಥರ ಮಾಡ್ಕೊತೀನಿ ಅಷ್ಟೇ. ಇನ್ನು ಅಡುಗೆ ಮಾಡ್ತಾನೆ ತರಕಾರಿ ತೊಳೆದಿರೋ ಅಂಥದ್ದು ಆ ಥರ ಎಲ್ಲ ಸಣ್ಣ ಪುಟ್ಟ ಪಾತ್ರೆಗಳಿರುತ್ತಲ್ಲ, ಅದನ್ನೆಲ್ಲನೂ ಇಲ್ಲೇ ಕಿಚನಲ್ಲಿ ತೊಳ್ಕೊತೀನಿ. ಇನ್ನು ಉಳ್ದಿದ್ದೆಲ್ಲನೂ ಆಚೆನಲ್ಲಿ ತೊಳ್ಕೊತೀನಿ. ಸ್ವಲ್ಪ ಕೆಳಗಡೆ ಎಲ್ಲ ಕೂತ್ಕೊಂಡು ಎದ್ದೇಳೋದು ಅಭ್ಯಾಸ ಆಗಲಿ ಅಂತ ಹೇಳ್ಬಿಟ್ಟು ಅಂತ ಇವಾಗ ಆಚೆನಲ್ಲೇ ತೊಳ್ಕೊತೀನಿ. ಮೊದಲಿಗಿಂತ ತುಂಬಾ ಬೆಟರ್ ಅಂತ ಹೇಳ್ಬೋದು. ಸೊ ನಾನು ಮಾಡಿದಂಥ ಪೂಜೆ ಬಗ್ಗೆ ಕೂಡ ಕೇಳ್ತಾ ಇದ್ದಾರೆ ಕೆಲವರು ಇನ್ಸ್ಟಾಗ್ರಾಮಲ್ಲಿ ಮತ್ತು FB ಪೇಜಲ್ಲಿ. ನೆಕ್ಸ್ಟು ಅದ್ರದ್ದು ವೀಡಿಯೋ ಕಂಪ್ಲೀಟಾಗಿ ಹಾಕ್ತೀನಿ. ಇವಾಗ ನಾನು ಅದು ಪೂಜೆ ಸ್ಟಾಪ್ ಮಾಡಿದ್ದೀನಿ. ನನಗೆ ಆರಾಮ ಅಂತ ಅನ್ನಿಸ್ತು, ಹಾಗಾಗಿ ನಾನು ಆ ಪೂಜೆನ ಸ್ಟಾಪ್ ಮಾಡಿದ್ದೀನಿ. ನೆಕ್ಸ್ಟು ಹೇಳ್ತೀನಿ ಆ ಪೂಜೆ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಇದು ಹಾರ ಮತ್ತು ಸ್ವಲ್ಪ ಹೂವು, ಇದು ದೇವ್ರ ಫೋಟೋಗೆಲ್ಲ ಸಾಕು ಅಂತ ಅನ್ನಿಸ್ತು. ದೇವ್ರ ಫೋಟೋಗೋಸ್ಕರ ತುಂಬ ಹೂವು ಮುಡಿಸ್ಬೇಡಿ, ಅದು ಒಂದು ರೀತಿ ಚೆನ್ನಾಗಿ ಕಾಣಿಸೋದಿಲ್ಲ. ಯಾಕಂದರೆ ಈಗ ನಾವು ಹೇಗೆ ಎಷ್ಟು ಬೇಕಷ್ಟು ಹೂ ಮುಡ್ಕೋಬೇಕು, ಅತಿಯಾಗಿ ನಮಗೆ ಹೂವು ಮುಡ್ಕೊಂಡ್ರು ಚೆನ್ನಾಗಿ ಕಾಣಿಸಲ್ವಲ್ಲ, ಹಾಗೆಯೇ ದೇವ್ರ ಫೋಟೋಗೋಸ್ಕರ ಎಷ್ಟು ಬೇಕೋ ಅಷ್ಟು ಹೂವನ್ನ ಇಡಿ. ನಮ್ಮ ಸಚ್ಚುಗೆಯಲ್ಲಿ ನನಗೆ ಫೋಟೋ ಇಟ್ಕೋದಿಲ್ಲ, ಅವನಿಗೆ ಹೇಳಿದ್ದೆ, ಬಟ್ ಅವನು ಕೂಡ ನೀಟಾಗಿ ಮಾಡೋದಿಲ್ಲ, ಅವನ ಕೈಲೂ ಆಗಲಿಲ್ಲ. ಅವನು ಹಾಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಇನ್ನು ತಿಂಡಿ ಮಾಡ್ಕೊಂಡು ಹೊರಡ್ತಾನೆ. ಅವನಿಗೆ 8:30ಗೆಲ್ಲ ವ್ಯಾನ್ ಬಂದುಬಿಡುತ್ತೆ. ಹಾಗಾಗಿ ಸೊ ಕೆಲವೊಂದು ಸಲ ಗಲಾಟೆ ಮಾಡ್ತಾನೆ, ನಾನು ಇನ್ನೂ ಚಿಕ್ಕವನ, ವ್ಯಾನ್ಗೆ ಹೋಗ್ಬೇಕಾ, ಬಸ್ಸಿಗೆ ಹೋಗ್ತೀನಿ, ಸೈಕಲ್ ತಕ್ಕೊಡು ಅಂತೆಲ್ಲ ಹೇಳ್ಬಿಟ್ಟು ಅಂತ. ಬಟ್ ಬೇಡ, 10thವರೆಗೂ ವ್ಯಾನಲ್ಲೇ ಹೋಗು ಅಂತ ಹೇಳ್ಬಿಟ್ಟು ಅವರಪ್ಪ ಹೇಳಿರೋ ಅಂಥದ್ದು. ಇನ್ನಿಷ್ಟು ಪಲಾವ್ ಇದೆ, ಸರಿ ಹೋಗುತ್ತೆ. ನಾನು 1.5 ಪಾವಷ್ಟು ಮಾಡಿದ್ದೆ ಅಷ್ಟೇ. ಇವಾಗೆಲ್ಲ ಮಳೆ ಚಳಿ ಎಲ್ಲ ಇರೋದ್ರಿಂದ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಫೋಟೋಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹಾಗೆ ಪೂಜೆ ಮಾಡ್ತಾಯಿದ್ದೀವಿ ಅಷ್ಟೇ. ಇನ್ನು ನಮ್ಮ ಮನೆಯವರೇ ಫೋಟೋ ಎಲ್ಲ ಎತ್ತು ಮಡಗ್ತಾರೆ, ನನಗೆ ಎಟಕ್ಸಲ್ಲ. ನೋಡಿ, ಅರಿಶಿನ ಕುಂಕುಮ ಎಲ್ಲ ಇಕ್ಬೇಕಾದ್ರೆ ಸತ್ತೋದಂಥವ್ರ ಫೋಟೋಗೆ ಈ ತೋರು ಬೆರಳಿಂದನೇ ಇಕ್ಕಬೇಕು ಅರಿಶಿನ ಕುಂಕುಮನ. ನಾವು ತೋರು ಬೆರಳಿಂದ ಹಾಕೋಬಾರ್ದು ಅರಿಶಿನ ಕುಂಕುಮನ. ಹಾಗೆ ದೇವ್ರಿಗೂ ಕೂಡ ಯೂಸ್ ಮಾಡಬಾರ್ದು. ಈ ತೋರು ಬೆರಳು ಏನಿದ್ರು ಸತ್ತೋರ್ ಫೋಟೋಗೆ ಅರಿಶಿನ ಕುಂಕುಮ ಇಡಲಿಕ್ಕೆ ಮಾತ್ರ ಯೂಸ್ ಮಾಡಬೇಕು. ಅಥವಾ ಸತ್ತೋಗಿರೋರ ಕಾರ್ಯದಲ್ಲಿ ಅದರಲ್ಲಿ ಮಾತ್ರ ಈ ತೋರು ಬೆರಳಲ್ಲಿ ಅರಿಶಿನ ಕುಂಕುಮನ ಯೂಸ್ ಮಾಡಬೇಕು. ಇವಾಗ ಈ ರೀತಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವನ್ನ ಕಟ್ತಾ ಇದ್ದೀನಿ. ನೆನ್ನೆನೇ ತೊಗೊಬಂದಿರು ರಾತ್ರಿ ಹೂವನ್ನ. ನನಗೆ ಗೊತ್ತಿತ್ತು ತರ್ತಾರೆ ಅಂತ ಅಂದ್ಬಿಟ್ಟು ಅಂತ. ಸೊ ನಾನು ಜಸ್ಟ್ ತರಕಾರಿ ಹೇಳಿದ್ದೆ, ಹೂವು ಹೇಳಿರಲಿಲ್ಲ. ನೋಡೋಣ ತರ್ತಾರೋ ತರಲ್ವೋ ಅಂತ ಹೇಳ್ಬಿಟ್ಟು ಅಂತ. ಬಟ್ ತಂದಿದ್ರು. ಎಲ್ರಿಗೂ ಇರುತ್ತಲ್ವ ಮನಸ್ಸಿನ ಒಂದು ಮೂಲೆಯಲ್ಲಿ ಏನಂತ ಹೇಳಿದ್ರೆ, ಹೀಗೆ ಎಲ್ಲಿ ಹೋದ್ರು ಅನ್ನೋದು ಒಂದು ತುಂಬ ನೆನಪುಗಳು ಹಂಗೆ ಕಾಡ್ತಾ ಇರುತ್ತೆ. ಇವಾಗಿದ್ದವ್ರು ಇವಾಗಿರಲ್ಲ ಅಂತ ಹೇಳ್ತಾರಲ್ಲ, ಜೀವನ ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಅಂತ ಅನ್ನೋದು. ನಾವು ಇವತ್ತಿದ್ದೀವಿ, ನಾಳೆ ಗೊತ್ತಿಲ್ಲ. ಇವಾಗಂತೂ ಒಂದು ರೀತಿ ಭಯ ಅಂತಲೇ ಅನಿಸುತ್ತೆ, ಯಾರು ಯಾವ ರೀತಿ ಸಾಯ್ತಾರಪ್ಪ ಅಂತ ಹೇಳ್ಬಿಟ್ಟು ಅಂತ. ಇದು ನಮ್ಮ ಅತ್ತೆ ಇದ್ರಲ್ಲ, ಅವ್ರ ಮಾವನ ಫೋಟೋ. ಸೊ ಇದನ್ನು ನಾವು ದಕ್ಷಿಣಾಭಿಮುಖವಾಗಿ ಹಾಕಿದ್ದೀನಿ ನಾನು ಫೋಟೋನ. ಯಾಕಂದರೆ ದಕ್ಷಿಣಕ್ಕೆ ಅಧಿಪತಿ ಯಮ ಇರೋದ್ರಿಂದ ಯಮ ನೋಡಿದಾಗ ಸತ್ತೋರ್ ಫೋಟೋ ಮಾತ್ರ ಕಾಣಿಸ್ಬೇಕು, ನಮ್ಮ ಫೋಟೋಗಳನ್ನ ದಕ್ಷಿಣಕ್ಕೆ ಹಾಕಬಾರ್ದು ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟು ನಾನು ಶನಿವಾರ ಯಾವುದೇ ಥರ ವಿಡಿಯೋ ಮಾಡ್ಕೊಂಡಿಲ್ಲ. ಇನ್ನು ಭಾನುವಾರ ಬೆಳಗ್ಗಿನ ವಿಡಿಯೋ ಇದು. ಮನೆಯಲ್ಲಿ ಸ್ನಾನ ಪೂಜೆ ಎಲ್ಲ ಆಯಿತು. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ನಾನು ನನ್ನ ಮಗ ಬಂದಿದ್ದೀವಿ. ಸೊ ಹೋದ ಸಲ ಎಲ್ಲ ಲಾಸ್ಟ್ ಟೈಮ್ ವೀಡಿಯೋಸ್ಗಳು ಕೂಡ ನಾನು ಹಾಕಿದ್ದೀನಿ. ನನ್ನ ತಂಗಿ ಜೊತೆ ಬಂದಿರೋ ಅಂಥದ್ದು, ನನ್ನ ಮಗ ನಾನು ಬಂದಿರೋ ಅಂಥದ್ದು. ಮೆಟ್ಲು ಹತ್ಕೊಂಡು ಬಂದಿದ್ವಿ. ಈ ಸಲ ನನಗೆ ಮೆಟ್ಲು ಹತ್ತೋದಕ್ಕಾಗಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಕರ್ಕೊಂಬರ್ತೀನಿ ಮೆಟ್ಲು ಹತ್ಕೊಂಡು. ಈ ಸಲ ಹಾಗೆ ಬಸ್ಸಲ್ಲಿ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಬಂದ್ವಿ. ಅಬ್ಬಾ, ರಶ್ಶು ಎಷ್ಟು ಅಂದರೆ ಒಬ್ಬರು ಕ್ಯೂನಲ್ಲಿ ಎಷ್ಟು ಒಬ್ಬರು ಕೂಡ ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಪಾಸ್ ಆಗೋದಕ್ಕೂ ಅಷ್ಟು ಹಿಂಸೆ. ನನಗಂತೂ ಕ್ಯೂ ನೋಡಿನೇ ತಲೆ ತಿರುಗೋದಂಗೆ ಆಗೋಯ್ತು ಅಪ್ಪ. ಈ ಕಡೆ ಮಹಾಬಲೇಶ್ವರ ಸ್ವಾಮಿ ದೇವಸ್ಥಾನದಿಂದನೂ ಕೂಡ ಆ ಕಡೆ ಹಾಗೆಲ್ಲ ಹೋಗಿ ಚಾಮುಂಡೇಶ್ವರಿ ತಾಯಿ ದರ್ಶನಕ್ಕೆ ತುಂಬ ದೊಡ್ಡ ಕ್ಯೂ ಇದೆ. ಸರಿ, ಈ ಕಡೆ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ನನ್ನ ಫ್ರೆಂಡು ಮತ್ತು ಅವಳ ಮಕ್ಕಳು ಬಂದಿರೋ, ಅವನ ಮಗ ಬಂದು ಮಾತಾಡಿಸ್ತಾ ಇದ್ದಾನೆ ನಮ್ಮ ಸಚ್ಚುನ ನೋಡ್ಬಿಟ್ಟು. ಆಮೇಲೆ ನಾನು ಈ ಕಡೆ ತಿರುಗಿ ನೋಡಿದಾಗ ಅವರು ಕೂಡ ಹಿಂಭಾಗದಲ್ಲಿದ್ದರು. ಸರಿ ಆಯಿತು ಬನ್ನಿ, ಅವಳು ಕೂಡ ಅವ್ರ ಮಕ್ಕಳನ್ನ ಕರ್ಕೊಬಂದಿದ್ರು. ಸರಿ ಆಯಿತು ಬನ್ನಿ ಒಟ್ಟಿಗೆ ಏನು ಈ ಚಾಮುಂಡೇಶ್ವರಿ ತಾಯಿ ದರ್ಶನ ಅಂತೂ ಮಾಡಲಿಕ್ಕಾಗಲಿಲ್ಲ. ಈ ದೇವಸ್ಥಾನ ಮತ್ತು ಇನ್ನೊಂದು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ದು ಹೋಗೋಣ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಅಂತ ಅವರು ಜಸ್ಟ್ ದೇವಸ್ಥಾನಕ್ಕೆ ಅಂತ ಬಂದಿದ್ದರು. ಅವ್ರಿಗೂ ನೆಕ್ಸ್ಟ್ ಎಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ, ನೆಕ್ಸ್ಟ್ ಮನೆಗೆ ಇದ್ದಿದ್ದು. ನಮಗೂ ಕೂಡ ನೆಕ್ಸ್ಟ್ ಮನೆಗೆ ಇದ್ದಿದ್ದು. ಇದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಹಾಗಾಗಿ ಮಾತಾಡ್ಕೊಂಡು ನಮಗೂ ಕಂಪ್ನಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಅವಳ ಮಕ್ಕಳು ಅವಾಗಲಿಂದನೂ ಚಿಕ್ಕ ವಯಸ್ಸಿಂದನೂ ಗೊತ್ತು, ನನ್ನ ಹತ್ರನೇ ಟ್ಯೂಷನ್ಗೆಲ್ಲ ಬರ್ತಾಯಿದ್ರು ಅವಾಗ. ಸೊ ನನ್ನ ಮಗನಿಗೂ ಕಂಪ್ನಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಒಟ್ಟಿಗೆ ದೇವಸ್ಥಾನದಿಂದ ಈ ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟು ಕ್ಯೂ ಇದೆ. ನಾನು ಕೇಳ್ತಾ ಇದ್ದೆ ನಮ್ಮ ಸಚುನ, ಹೋಗೋಣ ಕ್ಯೂಗೆ ಅಂತ ಅಂದ್ಬಿಟ್ಟು. ಅವನು ಏ ಬಾ ಮಮ್ಮಿ ಎಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳ್ತಾ ಇದ್ದ. ಹಬ್ಬ ಬಾ ಅಂದರೂ ಒಂದು 5 to 6 hours ಅಂತೂ ನಿಂತ್ಕೋಬೇಕು ಅಂತ ಅನಿಸುತ್ತೆ ಕ್ಯೂನಲ್ಲಿ. ಸರಿ ಆಯಿತು, ತಾಯಿ ಯಾವತ್ತು ದರ್ಶನದ ಭಾಗ್ಯ ಹೋಗಬೇಕು ಅಂತ ಇರುತ್ತೋ ಅವತ್ತೇ ಹೋಗೋಕ್ಕಾಗತ್ತೆ, ಈಗಂತೂ ನಮ್ಗೆ ಅಷ್ಟೊಂದು ಎನರ್ಜಿ ಇಲ್ಲ ಅಂತ ಹೇಳ್ಬಿಟ್ಟು ಮನೆಯಿಂದ ಬೇಗ ಬಂದಿದ್ವಲ್ಲ, ಇವಾಗ ಇಲ್ಲೇ ತಿಂಡಿ ಮಾಡ್ತಾಯಿದ್ವಿ. ನಾವು ಆಟೋದಕ್ಕೆ ಬಂದಿದ್ವಿ, ಬಸ್ಸು ಬರಲೇ ಇಲ್ಲ ನಮ್ಮೂರಲ್ಲಿ. 8:30ಗೆ ಬಸ್ ಇರುತ್ತೆ, ನಾವು 8:45 ಅಷ್ಟೊತ್ತಿಗೆ ಬಂದ್ವಿ. 9 ಗಂಟೆಗೆ ಒಂದು ಬಸ್ ಬರುತ್ತೆ ಅಂದ್ಕೊಂಡ್ವಿ, ಬಸ್ಸೇ ಬರಲಿಲ್ಲ. ಆಮೇಲೆ ಆಟೋ ಬಂತು, ಆಟೋಗೆ ಬಂದು ಲಾಸ್ಟ್ ಸ್ಟಾಪಿಗೆ ಬಂದು ಮತ್ತೆ ಬಂದ್ವಿ. ಅಯ್ಯೋ ಹಿಂಸೆ ಅಂತ ಅನ್ಸುತ್ತೆ ನಮ್ಮೂರಿಂದ ಬಸ್ದೊಂದು ಮೇಯ್ನು ಪ್ರಾಬ್ಲಮ್. ಎಲ್ಲರೂ ಹೋಗ್ಬೇಕು ಅಂದರೆ ಬಸ್ಸು ಸಿಗಲ್ಲ, ಸಡನ್ನಾಗಿ ಆಟೋನೂ ಸಿಗಲ್ಲ. ಈ ಕಡೆಯಿಂದ ನಮ್ಮೂರಿಗೆ ಕರ್ಕೊಂಡೋಗ್ಬಿಡ್ತಾರೆ, ನಮ್ಮೂರಿಂದ ಸಿಟಿಗೆ ಕರ್ಕೊಬರಲ್ಲ. ಸೊ ನೆಕ್ಸ್ಟು ಅಲ್ಲಿ ತಿಂಡಿ ಎಲ್ಲ ಮಾಡ್ಕೊಂಡ್ಮೇಲೆ ನನ್ನ ಮಗ ದಹಿಪುರಿ ತಿಂತೀನಿ ಅಂತ ಹೇಳ್ದ. ಆಯಿತು ತಿನ್ನಪ್ಪ ಅಂತ ಹೇಳ್ದೆ. ಇನ್ನು ಅವಳ ಮಗ ಕೂಡ ಗೋಲ್ಗಪ್ಪನ ತೊಗೊಂಡ. ನೋಡಿ ಹೆಣ್ಮಕ್ಳು ಎಷ್ಟು ಬೆಸ್ಟ್ ಅಂತಂದರೆ, ನನ್ನ ಮಗ ಅದು ಬೇಕು ಇದು ಬೇಕು ಹಾಗೆ ಹೀಗೆ ಅಂತೆಲ್ಲ ಎಷ್ಟೊಂದು ಸಲ ಕೆಲವೊಂದು ಸಲ ಜಗಳ ಮಾಡ್ತಾರೆ. ನನ್ನ ಮಗ ಅಂತಲ್ಲ, ಆಲ್ಮೋಸ್ಟ್ ಗಂಡು ಮಕ್ಕಳು ಕೂಡ ಅದೇ ಥರ ಇರ್ಬೋದು. ಎಲ್ಲೋ ಒಂದು 50ರಿಂದ 60% ಅಷ್ಟು, ಎಲ್ಲೋ ಒಂದು 20ರಿಂದ 30% ಅಷ್ಟು ಮಕ್ಕಳು ಅರ್ಥ ಮಾಡ್ಕೊಳ್ಳೋ ಅಂಥದ್ದು. ಮನೆಯವರ ಕಷ್ಟ, ಹಣಕಾಸಿನ ಪರಿಸ್ಥಿತಿ ಎಲ್ಲನೂ. ಆದರೆ ಇವನಿಗೆ ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು ಅನ್ನೋದು ಒಂದು ಹಠದ ಸ್ವಭಾವ ಕೂಡ ಇದೆ. ಪಾಪ ಅವಳ ಮಕ್ಕಳು ಏನು ಅಷ್ಟಾಗಿ ಕೇಳಲೇ ಇಲ್ಲ. ಅವಳಾಗ ಅವಳು ಬೇಕಾ ಅಂತ ಕೇಳಿದ್ರು ಇಲ್ಲ ಬೇಡ ಮಮ್ಮಿ ಅಂತ, ಅದು ತಿನ್ನೋದ್ರಲ್ಲಿರ್ಬೋದು ಅಥವಾ ಈ ಥರ ಏನು ಬೇಕು ಅಂತಲೇ ಕೇಳಲ್ಲ. ನನಗೆ ಅನ್ನಿಸ್ತಾ ಇತ್ತು, ಏ ನಮ್ಮ ಸಚಿನು ಗಂಡಾಗಿ ಹುಟ್ಟೋದ್ಕಿಂತ ಈ ಥರ ಒಂದು ಹೆಣ್ಮಗುವಾಗಿ ಹುಟ್ಟಿದ್ರೆ ಬೆಸ್ಟ್ ಅಂತ ಅನ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು ಅಂತ. ಅವನು ಎಲ್ಲ ಮಾಡ್ಕೊಡ್ತಾನೆ ಮನೆ ಕೆಲಸಗಳಲ್ಲಿ, ಅರ್ಥ ಮಾಡ್ಕೊತಾನೆ. ಅದರಲ್ಲಿ ಏನಿಲ್ಲ ಅಂದರೆ ಕೆಲವೊಂದು ವಿಷಯಗಳಲ್ಲಿ ದುಡ್ಡು ಕಾಸಿನ ಬೆಲೆ ಇನ್ನೂ ಅವನಿಗೆ ಅರ್ಥ ಆಗ್ತಾ ಇಲ್ಲ. ದುಡ್ಡು ಹೇಗೆ ಬರುತ್ತೆ, 100 ರೂಪಾಯಿ ಆಗಲಿ 200 ರೂಪಾಯಿ ಆಗಲಿ, ಅದಕ್ಕೆ ಎಷ್ಟು ಕಷ್ಟಪಡಬೇಕು ಅನ್ನೋದು ಅವನಿಗೇನೋ ಇನ್ನೂ ಅರ್ಥ ಆಗ್ತಾಯಿಲ್ಲ. ನಾನು ಎಷ್ಟು ಹೇಳಿದ್ರು ಅವನಿಗೇನು ಅಂದರೆ ಒಂದು ಬ್ಲೈಂಡ್ ಮೈಂಡೋ ಅಥವಾ ಅವ್ನ ಮೈಂಡ್ ಸೆಟ್ಟೋ ಗೊತ್ತಿಲ್ಲ. ನಮ್ಮ ಪಪ್ಪ ಕೊಡುತ್ತೆ, ಮಾತೆತ್ತಿದ್ರೆ ಸಾಕು ನಮ್ಮ ಪಪ್ಪ ಕೊಡುತ್ತೆ ಅಂತ ಅದು ಅವನಿಗೆ ಮೈಂಡಲ್ಲಿ ಬಂದ್ಬಿಟ್ಟಿದೆ. ನಮ್ಮ ಪಪ್ಪ ಕೊಡುತ್ತೆ ನಿಜ, ಆದರೆ ನಮ್ಮ ಪಪ್ಪ ಎಷ್ಟು ಕಷ್ಟಪಡುತ್ತೆ ಅನ್ನೋದು ಅವನಿಗಿನ್ನೂ ಅರ್ಥ ಆಗ್ತಾ ಇಲ್ಲ. ಸೊ ಇನ್ನು ಅಲ್ಲಿಂದ ನಮಗೆ ಸ್ವಲ್ಪ ಪ್ರಾಬ್ಲಮ್ಮೇ ಆಯಿತು. ಬಸ್ಸು ಅಲ್ಲೆಲ್ಲೋ ನಾಟ್ನಳ್ಳಿ ಹತ್ರ ತೊಗೊಂಡೋಗಿ ನಿಲ್ಲಿಸಿದ್ರು. ನಾಟ್ನಳ್ಳಿನೂ ಆ ಕಡೆ ಟಿ ನರಸೀಪುರ ರೋಡಲ್ಲೋ ನಾವು ಬಸ್ಸು, ಮತ್ತೆ ಅಲ್ಲಿಂದ ಇಲ್ಲಿಗೆ ಆಟೋದಲ್ಲಿ ಬಂದ್ವಿ. ಇನ್ನೂ ಒಂದು ಅರ್ಧ ಗಂಟೆ ಬಸ್ ಇಲ್ಲ ಅಂತ ಹೇಳಿದ್ರು ಊರಿಗೆ. ಸೊ ಹಾಗಾಗಿ ಇಲ್ಲೇ ಕೂತ್ಕೊಂಡಿದ್ವಿ. ಇಲ್ಲಿ ಅವನು ಮಾಮೂಲಿ ನಂಗೆ ಸಮೋಸ ಬೇಕು, ಲೇಸ್ ಬೇಕು ಅಂತ ಅಂದ್ಕೊಂಡು ಹೋಗಿ ಹೋಗಿ ತರ್ಸ್ಕೊ ತಿಂತಾ ಇದ್ದಾನೆ. ನಮ್ಮ ಪಾಪ ಕೊಟ್ಟಿಲ್ವ ದುಡ್ಡನ್ನ ಕೊಡು ಅಂತ ಹೇಳ್ತಾನೆ. ಇನ್ನು ಇಲ್ಲಿ ಒಂದು ಬಾಚಣಿಗೆ ಏನೆಲ್ಲ ಬರುತ್ತಲ್ಲ ಆ ಥರ ಬಾಚಣಿಗೆ, ಮತ್ತು ಇದು ಬೆನ್ನು ಕಡ್ತಾ ಬಂದರೆ ನವೆಗೆ ತಿಕ್ಕೊಳ್ಳೋದಕ್ಕೆ ಯೂಸ್ ಮಾಡುವಂಥದ್ದು, ಬೆನ್ನು ಕೆರೆಯುತ್ತಲ್ಲ ಆ ಥರ ಕಡ್ಡಿ ಅಂತ ಹೇಳ್ಬಿಟ್ಟು ಅಂತ ಇಲ್ಲಿ ತಗೊಮಮ್ಮಿ ಅಂತ ಹೇಳ್ತಿದ್ದ. ಇದನ್ನೆಲ್ಲ ತಗೊಂಡ್ವಿ. ಇನ್ನು ನೆಕ್ಸ್ಟ್ ಹೋಗ್ಬಿಟ್ಟು ಒಂದು ನಿಪ್ಪಟ್ಟು ಬೇಕು ಅಂತ ತಗೊಬಂದಿದ್ದಾನೆ. ಅಯ್ಯಪ್ಪ, ನಾನಂತೂ ಅವ್ನಿಗೆ ಏನಾದ್ರೂ ನಿಮ್ಮಪ್ಪ ಬೇಕ್ರಿ ಮಡಗಿರೋ ನಿನ್ನ ಕತೆ, ಬೇರೆ ಕಸ್ಟಮರ್ ಬೇಕಾಗಿರಲಿಲ್ಲ ಅಂತ ಹೇಳ್ತಾ ಇದ್ದೆ. ಇನ್ನು ಮನೆಗೆ ಬಂದಮೇಲೆ ಅರ್ಧಂಬರ್ಧ ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿದೆ. ಈ ಸೀರೆಗಳು ಜೋಡಿಸ್ತಾ ಇದೆ ನೋಡಿ. ಇದೊಂದು ಸ್ಯಾರಿ ನಾನು ತೋರಿಸೇ ಇರಲಿಲ್ಲ. ಇದು 5000 ರುಪೀಸ್ದು ಟಿಶ್ಯೂ ಸ್ಯಾರಿ ಅಂತ ಹೇಳ್ಬಿಟ್ಟು ಈ ಥರ ಡಬಲ್ ಕಲರ್ನಲ್ಲಿ ಬಂದಿದೆ, ಕ್ರೀಮ್ ಕಲರು ಮತ್ತು ಬ್ಲೂ ಕಲರ್ನಲ್ಲಿ. ಇದು ನಮ್ಮ ನಾದಿನಿ ಮಗಳು ಮದುವೆ ಸ್ಯಾರಿ ಇದು, ಅವ್ರು ತಂದು ಕೊಟ್ಟಿದ್ದು. ನಾನು ತೋರಿಸೇ ಇರಲಿಲ್ಲ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ಯಾಕಂದರೆ ಸುಮಾರು ಅವಾಗ ನಮ್ಮ ಅತ್ತೆ ಸತ್ತಾಗ ತಿಥಿನಲ್ಲಿ ನಾನು ವಾರ್ಡ್ರೂಬ್ಸ್ ಅವೆಲ್ಲ ಕ್ಲೀನ್ ಮಾಡಿದ್ದಂಥದ್ದು. ಅವಾಗಲಿಂದ ಇವತ್ತುವರೆಗೂ ನನ್ನ ಬಟ್ಟೆಗಳೇನೂ ಐರನ್ ಮಾಡಿಲ್ಲ, ಏನೂ ಜೋಡಿಸ್ಕೊಂಡಿಲ್ಲ. ಹಾಗಾಗಿ ಎಷ್ಟೊಂದು ಇದು ಸ್ಯಾರಿ ಕುಚ್ಚು, ಎಷ್ಟೊಂದು ಸೀರೆಗಳಿರ್ಬೋದು, ಡ್ರೆಸ್ಗಳಿರ್ಬೋದು, ಎಲ್ಲನೂ ದಿನ ಹಾಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲನೂ ತೆಗ್ದು ಹಾಕ್ತಾಯಿದ್ದೀನಿ. ಎಲ್ಲನೂ ಇಟ್ಕೊಂಡು ಇಟ್ಕೊಂಡು ಏನು ಪ್ರಯೋಜನ, ನಾಳೆ ನಾವೇ ಇರ್ತೀವೋ ಇರಲ್ವೋ, ಎಲ್ಲನೂ ಏನಕ್ಕೆ ಅಷ್ಟೊಂದು ಇಟ್ಕೋಬೇಕು ಬಟ್ಟೆಗಳನ್ನ ಅಂತ ಹೇಳ್ಬಿಟ್ಟು ಅಂತ. ಇದು ಬ್ಲೌಸ್ ಡಿಸೈನು, ತೋಳ್ಗೆ ಈ ರೀತಿ ಮಾಡಿಸಿದ್ದೆ. ಮತ್ತು ಈ ಥರ ಬ್ಯಾಕ್ ಡಿಸೈನ್ಸ್ ಇತ್ತು. ಎಲ್ಲ ಸಮಥಿಂಗ್ ತುಂಬ ಕಾಸ್ಟ್ಲಿ ಏನಲ್ಲ, ಜಸ್ಟ್ 1000 ಪ್ಲಸ್ ಅಷ್ಟರಲ್ಲೇ ಮಾಡಿಸಿದ್ದೆ. ಯಾಕಂದರೆ ತುಂಬ ಕಾಸ್ಟ್ಲಿ ಎಲ್ಲ ಕೊಟ್ಟು ನನಗೆ ಬಟ್ಟೆಗಳಿಗೆ ಬ್ಲೌಸ್ಗಿರ್ಬೋದು, ಸ್ಯಾರಿಗಿರ್ಬೋದು ಎಲ್ಲ ಹಾಕ್ಲಿಕ್ಕೆ ನಂಗೆ ಇಷ್ಟ ಆಗಲ್ಲ. ಹಾಗೆ ಇದೊಂದು ಸ್ಯಾರಿಗೆ ಸ್ಯಾರಿ ಬ್ಲೌಸಿಗೆ ಮಾಡಿಸಿದ್ದೆ. ಇದು ಕೂಡ ಈ ರೀತಿ ವೈಟ್ ಕಲರ್ ಸ್ಯಾರಿ ಇದು. ಇದು ತೋರಿಸಿದ್ದೀನಿ ಸ್ಯಾರಿ, ವೈಟ್ ಅಂದರೆ ಕ್ರೀಮ್ ಕಲರ್ ಮಿಕ್ಸಡ್ ಇರೋ ಅಂಥದ್ದು. ಆ ಸ್ಯಾರಿ ಬ್ಲೌಸ್ ಇದು. ಇದೆಲ್ಲನೂ ಎತ್ತಿಡ್ತಾ ಇದ್ನಲ್ಲ ಆವಾಗ ಇರೋದು ವೀಡಿಯೋದಲ್ಲಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ವೀಡಿಯೋಗಾಗೆ ಹಿಡ್ದಿದ್ದೀನಿ ಅಷ್ಟೇ. ಇದೊಂದು ಸ್ಯಾರಿ ನಮ್ಮ ಮನೆಯವ್ರಿಗೆ ಗೊತ್ತಿರೋರೊಬ್ಬರು ಏನೋ ಮದುವೆಗೆ ಅಂತ ಹೇಳ್ಬಿಟ್ಟು ಅಂತ ತಂದು ಕೊಟ್ಟಿದ್ರು. ತುಂಬಾ ಚೆನ್ನಾಗಿದೆ, ನೈಸ್ಗಿದೆ. ಇದು ಕಾಟನ್ ಸ್ಯಾರಿನ ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ. ಈ ಥರ ಬ್ಲೂ ಕಲರ್ನಲ್ಲಿ ಬೋರ್ಡ್ರು ಬಂದಿದೆ. ಹೆವಿ ಇಲ್ಲ ಸ್ಯಾರಿ, ಮತ್ತು ಕುಚ್ಚು ಕೂಡ ಇದೆ. ಇದು 1200 ಅಂತ ಬಿಲ್ಲಿತ್ತು. ಸೊ ಚೆನ್ನಾಗಿದೆ. ಇದು ನನಗೆ ಇರಲಿ ಅಂದ್ಬಿಟ್ಟು ಅಂತ ನಾನು ಇಟ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಯಾವಾಗ ಉಟ್ಕೊತೀನಿ ಅಂದ್ಬಿಟ್ಟು ಅಂತ. ಯಾಕಂದರೆ ನಾನು ಸೀರೆ ಬಟ್ಟೆಗಳೆಲ್ಲ ಅಷ್ಟೊಂದು ತೊಗೊಳಲ್ಲ. ನಾನು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ಬಟ್ಟೆಗಳಿಗೆಲ್ಲ ನಂಗೆ ನಿಜವಾಗ್ಲೂ ಅಷ್ಟೊಂದು ದುಡ್ಡು ಹಾಕ್ಲಿಕ್ಕೆ ನಂಗೆ ಹೊಟ್ಟೆ ಉರಿಯುತ್ತೆ. ನಮ್ಮ ಮನೆಯವ್ರು ಹಾಗಲ್ಲ, ಸಿಕ್ಕಾಪಟ್ಟೆ ಬಟ್ಟೆಗಳು ತೊಗೋತಾರೆ. ಸೊ ಇದು ಬ್ಲೌಸ್ ಪೀಸ್ ಈ ರೀತಿ ಇದೆ. ಇನ್ನು ನೆಕ್ಸ್ಟ್ ಇದೊಂದು ಸ್ಯಾರಿ ಇತ್ತು, ಯೆಲ್ಲೋ ಕಲರ್ ಸ್ಯಾರಿ. ಇದೊಂದು ಫಂಕ್ಷನ್ಗೆ ಅಂದರೆ ಅರಿಶಿನ ಶಾಸ್ತ್ರಕ್ಕೆ ಅಂತ ತೊಗೊಂಡಿದ್ದೆ. ಬಟ್ ನಾನು ಹೋಗಲಿಲ್ಲ, ಹಾಗಾಗಿ ಇದು ಉಟ್ಟಿಲ್ಲ ಸ್ಯಾರಿ. ಇದು ಯೆಲ್ಲೋ ಕಲರ್ನಲ್ಲಿದೆ, ಕುಚ್ಚು ಬಂದಿದೆ. ಇದೇನು ಜಾಸ್ತಿ ಇಲ್ಲ, ಜಸ್ಟು 400 450 ಏನೋ ಇದು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಎಲ್ಲನೂ ಒಂದೇ ಕಡೆ ಹಾಗೆ ತುರುಕ್ತಂಗೆ ಇಟ್ಬಿಟ್ಟಿದೆ. ಇವಾಗೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದೀನಿ. ಇನ್ನು ನೈಟ್ಗೆ ನನ್ನ ಮಗ ಚಿಕನ್ ಬೇಕು ಅಂತ ಕೇಳ್ದ. ಚಿಕನ್ ಎಲ್ಲ ಅಷ್ಟು ಹೆಲ್ತಿ ಅಲ್ಲ ಅಂತ ಹೇಳ್ಬಿಟ್ಟು, ಇನ್ನು ನಾಳೆ ಸೋಮವಾರ ಕೂಡ ಅಲ್ವಾ, ಹಾಗಾಗಿ ಬೇಡ, ಇವಾಗ ಮಾಡೋದ್ರೆ ಸುಮ್ಮನೆ ಎಲ್ಲ ಮಿಕ್ಕುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಲೆಗ್ ಪೀಸ್ ತರಿಸ್ಬಿಟ್ಟು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಅಂದರೆ ಎಷ್ಟೊಂದು ಥರ ಮಾಡ್ತಾರೆ. ನಾನಿಲ್ಲಿ ಜಸ್ಟ್ ಕಾರ್ನ್ಫ್ಲೋರು, ಹಾಗೆಯೇ ಸ್ವಲ್ಪ ಜೀರಿಗೆ ಪುಡಿ, ಮೆಣಸಿನ ಪುಡಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಒಂದು ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಧನಿಯಾ ಪುಡಿ ಮತ್ತು ಚಿಲ್ಲಿ ಪುಡಿ ಎರಡು ಮಿಕ್ಸಡ್ ಇರುವಂಥದ್ದು ಇದು. ಇದನ್ನೆಲ್ಲನೂ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇದೆಲ್ಲ ತಿನ್ಬೇಕಂತಂದರೆ ಒಂದು ಚಿಲ್ಲಿ ಸಾಸು ಅಥವಾ ಖಾರ ಅದೆಲ್ಲ ಕೇಳ್ತಾರೆ. ಬಟ್ ನಾನು ಅಂತಂದರೆ ಒಬ್ರಿಗೆ ಇಬ್ಬರಿಗೆಲ್ಲ ನನಗೆ ಅವೆಲ್ಲ ಈಗ ಮಾಡೋಷ್ಟು ನನಗೆ ಪೇಷನ್ಸ್ ಇಲ್ಲ. ಇದು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಸನ್ ಪ್ಯೂರು ಮತ್ತು ಕಡಲೆಕಾಯಿ ಬೀಜದ ಎಣ್ಣೆ, 4 ಎಣ್ಣೆನೂ ಯೂಸ್ ಮಾಡ್ತೀನಿ. ಸೊ 4 ಎಣ್ಣೆನೂ ಇಟ್ಕೊಂಡಿದ್ದೀನಿ ಕಿಚನಲ್ಲಿ. ಇವಾಗ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಇದಕ್ಕೆ ಬೇಕಂದರೆ ಸ್ವಲ್ಪ ಮೊಸರು ಕೂಡ ಹಾಕೋಬೋದು. ಸೊ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಜಸ್ಟ್ ಒನ್ ಟೈಮ್ಗಷ್ಟೇ, ಜಸ್ಟ್ 4 ಪೀಸ್ ತರಿಸಿದ್ದೆ. 2 ಲೆಗ್ ಪೀಸು, ಅದ್ರ ಜೊತೆ ಇನ್ನೆರಡು ಚಿಕ್ಕ ಪೀಸ್ ಕೊಟ್ಟಿದ್ರು ಅಷ್ಟೇ, ಸಾಕು ಅಂತ ಹೇಳ್ಬಿಟ್ಟು ಅಂತ. ಇಷ್ಟು ಜಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಟ್ರೆ ಆಯಿತು ಅಂತ. ಯಾಕಂದರೆ ಇದಕ್ಕೆ ಎಣ್ಣೆನೂ ಕೂಡ ಇಲ್ಲಿ ಸೈಡಲ್ಲಿ ಓಪನ್ ಇಟ್ಕೋಬೇಕು, ಅವರೇ ಓಪನ್ ಮಾಡಿಕೊಟ್ಟಿದ್ರು. ಎಣ್ಣೆಯಲ್ಲಿ ಇದು ಫ್ರೈ ಮಾಡಿದ್ರು ಕೂಡ ಇದು ಎಣ್ಣೆ ಅಷ್ಟಾಗಿ ಖಾಲಿನೇ ಆಗಲ್ಲ. ಹಾಗಾಗಿ ಸುಮ್ಮನೆ ವೇಸ್ಟು, ಸುಮ್ಮನೆ ಅತಿಯಾಗಿ ಮಾಡಿದ್ರು ತಿಂದ್ಬಿಡ್ತಾರೆ, ಇದೇನು ಅಷ್ಟು ಹೆಲ್ತಿ ಅಲ್ಲ ಅಲ್ವಾ. ಹಾಗಾಗಿ ಜಸ್ಟ್ ಎಷ್ಟು ಬೇಕೋ ಅಷ್ಟೇ ಇದನ್ನು ಫ್ರೈ ಮಾಡಿಕೊಡ್ತಾಯಿದ್ದೀನಿ. ಇನ್ನು ಅನ್ನ ಸಾಂಬಾರು ಅಂದರೆ ಸಾಂಬಾರಿದೆ, ಸೊ ಹಾಗಾಗಿ ಜಸ್ಟು ರೈಸ್ ಮಾಡ್ಕೋಬೇಕು ಅಷ್ಟೇ. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಬಿಟ್ಟು ಇದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಇದನ್ನು KFC ಸ್ಟೈಲಲ್ಲೆಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಕೂಡ ನಾನು ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಕಾರ್ನ್ಫ್ಲೋರಲ್ಲಿ ಮೇಲ್ಗಡೆ ಇದು ಹಚ್ಬಿಟ್ಟು ಅದಕ್ಕೆ ಮೊಟ್ಟೆ ಯೂಸ್ ಮಾಡಬೇಕು. ಮೊಟ್ಟೆ ಯೂಸ್ ಮಾಡಿ ಮಾಡುವಂಥದ್ದು. ಈ ಲೆಗ್ ಪೀಸ್ ಏನಾಗುತ್ತೆ ಅಂತ ಹೇಳಿದ್ರೆ ಬೇಯೋದೇ ಇಲ್ಲ.
ತುಂಬ ಜೋರಾಗಿ ಉರಿನಲ್ಲಿ ಬೇಯಿಸಿದ್ರೆ ಆ ಲೆಗ್ ಪೀಸ್ ಎಲ್ಲ ಮೇಲ್ಗಡೆ ಮಾತ್ರ ಬೆಂದಂಗೆ ಅನಿಸುತ್ತೆ, ಒಳಗಡೆ ಬೆಂದೇ ಇರೋಲ್ಲ. ಹಾಗಾಗಿ ನಾನು ಫುಲ್ಲು ಲೋ ಫ್ಲೇಮ್ ಮಾಡಿಬಿಟ್ಟು ಬೇಯಿಸಿದ್ದೆ. ಇದು ಗಾಣದಲ್ಲಿ ತರಿಸಿರುವಂಥ ಎಣ್ಣೆ ಆಗಿರೋದ್ರಿಂದ ನಾನು ಡೀಪ್ ಫ್ರೈ ಮಾಡೋದಕ್ಕೆಲ್ಲ ಸನ್ ಪ್ಯೂರ್ ಎಣ್ಣೆನೇ ಯೂಸ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ನೊರೆ ಬರುತ್ತೆ ಅಷ್ಟೇ. ಆಮೇಲಿಂದ ಓಕೆ, ಚೆನ್ನಾಗೇ ಆಗುತ್ತೆ, ಎಲ್ಲ ಫ್ರೈ ಆಗುತ್ತೆ. ಇವಾಗ ನೋಡಿ, ಇದು ನೊರೆ ಎಲ್ಲ ಕಮ್ಮಿ ಆಗಿದೆ. ಈ ರೀತಿ ಫ್ರೈ ಕೂಡ ಆಗಿದೆ. ನಮ್ಮ ಸಚ್ಚು ಕೇಳ್ತಾ ಇದ್ದ, ಇನ್ನೂ ಸ್ವಲ್ಪ ಮಸಾಲೆ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅಂತ, ಸಾಕು ಹೋಗು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಆ್ಯಸ್ ಯೂಸ್ವಲ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗಿಂತ ಇವಾಗ ವ್ಯೂಸ್ ಎಲ್ಲ ಚೆನ್ನಾಗಿದೆ. FBನಲ್ಲಿರ್ಬೋದು, ಇನ್ಸ್ಟಾಗ್ರಾಮಲ್ಲಿರ್ಬೋದು, ನನಗೆ ವ್ಯೂಸ್ ಚೆನ್ನಾಗಿದೆ. ಮೊದಲಿಗಿಂತ FBನಲ್ಲೆಲ್ಲ ಫಾಲೋವರ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾರೆ. ಸೊ ಎಲ್ರಿಗೂ ಹಾರ್ಟ್ಫುಲಿ thank you. ಹೀಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭ ಸಂಜೆ. ಬಾಯ್.